Good morning, Sunday special. ನಾನಿಲ್ಲಿ ಪೋರ್ಕ್ ಕರಿ ರೆಸಿಪಿ ಮಾಡ್ತಾ ಇದ್ದೇನೆ. ಓಕೆ, ಹೇಗೆ ಮಾಡೋದಂತ ನೋಡೋಣ. ಮೊದಲಿಂದಾಗಿ ನಾನು ಒಂದೂವರೆ ಕೆ ಜಿಯಷ್ಟು ಹಂದಿ ಮಾಂಸವನ್ನು ತಗೊಂಡಿದ್ದೇನೆ. ಸೊ ಅದನ್ನು ನೀರಿನಲ್ಲಿ ಚೆನ್ನಾಗಿ ತೊಳೆದುಕೊಳ್ತಾ ಇದ್ದೇನೆ. ಓಕೆ, ಒಂದೆರಡು ಸಲ ಆದರೂ ತೊಳಿಬೇಕು. ಈ ರೀತಿ ಪಾತ್ರೆಗೆ ಹಾಕಿ ಈ ಥರ ತೊಳೆದರೆ ಆಯಿತು. ತೊಳೆದಿರುವಂಥ ಹಂದಿ ಮಾಂಸವನ್ನು ಈ ರೀತಿ ಪಾತ್ರೆಗೆ ಹಾಕಿ ಒಂದು ಸ್ವಲ್ಪ ಅರಶಿನ ಹಾಕಿ ಬೇಯಲಿಕ್ಕಿಟ್ಟಿದ್ದೇನೆ. ಹಂದಿ ಮಾಂಸಕ್ಕೆ ನಾನು ಮಸಾಲವನ್ನು ರೆಡಿ ಮಾಡ್ತಾ ಇದ್ದೇನೆ. ಒಂದು ಐದು ಈರುಳ್ಳಿ, ಒಂದೆರಡು ಬೆಳ್ಳುಳ್ಳಿ, ನಾಲ್ಕು ಕಾಯಿಮೆಣಸು ಮತ್ತು ಮಸಾಲಕ್ಕೆ ರೆಡಿ ಮಾಡ್ತಾ ಇದ್ದೇವೆ. ಕೆಂಪು ಮೆಣಸು, ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಜೀರಿಗೆ ಮತ್ತು ಹುಣಸೆ ಹುಳಿ. ಓಕೆ, ಮಸಾಲವನ್ನು ಕಡಿಲಿಕ್ಕೆ ಈರುಳ್ಳಿ ಮತ್ತು ಕಾಯಿ ಮೆಣಸು ಮತ್ತು ಬೆಳ್ಳುಳ್ಳಿಯನ್ನು ಈ ರೀತಿ ಬೇಯುವಾಗ ಹಾಕಿದರೆ ಆಯಿತು. ರುಬ್ಬಿರುವಂಥ ಮಸಾಲ ರೆಡಿಯಾಗಿದೆ. ಇದನ್ನು ಹಂದಿ ಮಾಂಸದ ಪಾತ್ರೆಗೆ ಸೇರಿಸಿದರೆ ಆಯಿತು. ಬೇಕಿದ್ದರೆ ಸ್ವಲ್ಪ ನೀರನ್ನು ಕೂಡ ಸೇರಿಸ್ಬೋದು. ಇಲ್ಲಿ ನಾನು ಅಮ್ಮ ರೆಡಿ ಮಾಡ್ತಾ ಇದ್ದಾರೆ. ಓಕೆ, ನನ್ನ ತಾಯಿ ತಾಯಿ ರೆಡಿ ಮಾಡ್ತಾ ಇದ್ದಾರೆ. ಓಕೆ, ಯಾವುದೇ ಮಾಂಸ ಆಹಾರವಾಗಲಿ ಅದು ಬೇಯುವಾಗ ಆಟೋಮೆಟಿಕ್ಕಾಗಿ ನೀರು ಬಿಡುತ್ತೆ. ಅದಕ್ಕೆ ನೋಡಿಕೊಂಡು ಎಷ್ಟು ಬೇಕು ಅಷ್ಟೇ ನೀರನ್ನು ಸೇರಿಸಿದರೆ ಆಯಿತು. ಓಕೆ, ಇದನ್ನೇ ಕೋಳಿ ಸಾಂಬಾರು ಥರ ಜಾಸ್ತಿ ನೀರು ಹಾಕಿ ಬೇಯಿಸುವುದಿಲ್ಲ, ಸ್ವಲ್ಪ ನೀರು ಹಾಕಿ ಗಸಿ ಗಸಿ ಟೈಪ್ ಮಾಡ್ತಾರೆ. ಓಕೆ, ಮಸಾಲ ಎಲ್ಲ ಸೇರಿಸದ ಸೇರಿಸಿದ ಮೇಲೆ ಒಂದು ಈ ಥರ ಒಂದು ಮಿಕ್ಸ್ ಕೊಡಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ, ಗಸಿ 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 ಟೈಪ್ ತುಂಬ ಚೆನ್ನಾಗಿ ಕಾಣ್ತಿದೆ ಅಲ್ಲ. ಲುಕ್ ಹೇಗಿದೆ, ಲುಕ್ ಹೇಗಿದೆ ನೋಡಿ. ಆಹಾ, ಯಮ್ಮಿ ಯಮ್ಮಿ, ಬಾಯಲ್ಲಿ ನೀರೂರಿಸುತ್ತದೆ ಅಲ್ವಾ? ಆ ಹಂದಿ ಮಾಂಸ ತಿನ್ನುವವರಿಗೆ ಮಾತ್ರ, ಎಲ್ಲರಿಗೆ ಸಹ ಅಲ್ಲ. ಓಕೆ, ಎಷ್ಟು ಚೆನ್ನಾಗಿ ಕಾಣುತ್ತಿದೆ, ರೆಸ್ಟೋರೆಂಟ್ ಸ್ಟೈಲ್ ಥರ ಕಾಣ್ತಿಲ್ವ?